ನಾನು ಕೂಡ ಒಬ್ಬ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಆಕಾಂಕ್ಷಿ ಆಗಿದ್ದೀನಿ ಖಂಡಿತ. ಕಳೆದ ಎರಡು ಸಾವಿರದ ಹದಿಮೂರರಿಂದ ಕೂಡ ನನ್ನ ಕೈಲಾದಂಥ ಅಳಿಲು ಸೇವೆ ಮಾಡಿಕೊಂಡು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನಾನು ಜನಸೇವೆಯಲ್ಲಿ ನಿರಂತರವಾಗಿ ತೊಡ್ಕೊಂಡಿದ್ದೀನಿ. ಎಲ್ಲ ಸಿದ್ಧತೆಗಳನ್ನು ಕೂಡ ನಾನು ಕೂಡ ಸ್ಪರ್ಧೆ ಮಾಡೋದಕ್ಕೆ ಏನು ಬೇಕೋ, ಆಕಾಂಕ್ಷಿ ಆಗಿರೋದಕ್ಕೆ ಏನು ಸಾಮರ್ಥ್ಯ ಬೇಕೋ ಅದನ್ನೆಲ್ಲ ಕೂಡ ಸಿದ್ಧಪಡಿಸಿದ್ದೀನಿ ಸರ್. ನಮ್ಮ ಈಶ್ವರಪ್ಪ ಅವರು ಇರ್ಬೋದು, ನಮ್ಮ ಯತ್ನಾಳ್ ಅವರು ಇರ್ಬೋದು, ಹೈಕಮಾಂಡ್ ತೀರ್ಮಾನ, ಪಕ್ಷದ ಆಶೀರ್ವಾದ, ಜನಾಶೀರ್ವಾದ, ನಿಮ್ಮ ಸಹಕಾರ ಇವೆಲ್ಲನೂ ನಮ್ಮ ಜೊತೆ ನಿಂತ್ಕೊಂಡ್ರೆ ಅದಕ್ಕೆ ಪೂರ್ತಿ ಸಮರ್ಥನಾಗಿ ನಾನು ನಿಂತ್ಕೊಳ್ಳೋಂಥ ಕೆಲಸ ಮಾಡ್ತೀನಿ. ನನಗೆ ಹೈಕಮಾಂಡ್ನಿಂದ ನಾನು ಕಾರ್ಯಕ್ರಮವನ್ನು ಮಾಡಿದ್ದಾದಮೇಲೆ ದೆಲ್ಲಿಯಿಂದನೂ ಕೂಡ ನನಗೆ ಕರೆ ಮಾಡಿ ಉತ್ತಮವಾದ ಕೆಲಸ ಮಾಡ್ತಾ ಇದ್ದೀರಾ, ಮುಂದುವರಿಸಿ, ಪಕ್ಷದಲ್ಲಿ ಕೆಲಸ ಕಾರ್ಯಗಳನ್ನು ಮುಂದುವರಿಸಿ, ಅವಕಾಶ ಬಂದರೆ ತಮಗೆ ಸಹಾಯ ಮಾಡುವಂಥ ಕೆಲಸ ಮಾಡಿಕೊಡ್ತೀವಿ ಅಂತ ನನಗೆ ಭರವಸೆ ಕೊಟ್ಟಿದ್ದಾರೆ ಸರ್. ಖಂಡಿತ ಎಲ್ಲ ಗಮನಿಸ್ತಾ ಇದ್ದೀವಿ. ನಾನು ಕೂಡ ಒಬ್ಬ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಆಕಾಂಕ್ಷಿ ಆಗಿದ್ದೀನಿ ಖಂಡಿತ. ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ನಾನು ಕೂಡ ಒಬ್ಬ ಆಕಾಂಕ್ಷಿ ಆಗಿರ್ತೀನಿ ಮುಂದೆ. ನಮ್ಮ ಹೈಕಮಾಂಡ್ ಶ್ರೀರಕ್ಷೆ, ನಮ್ಮ ಪಕ್ಷದ ಶ್ರೀರಕ್ಷೆ, ನಮ್ಮ ಯತ್ನಾಳ್ ಸಾಹೇಬ್ರವರ ಆಶೀರ್ವಾದ, ನಮ್ಮ ಈಶ್ವರಪ್ಪರವರ ಆಶೀರ್ವಾದ, ನಿಮ್ಮ ಮೀಡಿಯಾ ಮಿತ್ರರ ಸಹಕಾರ ನನ್ನ ಮೇಲೆ ಇದೆ ಅಂತ ಭಾವಿಸಿ ನಾನು ಕೂಡ ಒಬ್ಬ ಅಭ್ಯರ್ಥಿ ಆಗಿರ್ತೀನಿ ಸರ್. ಇತ್ತೀಚಿನ ದಿನಗಳಲ್ಲಿ ತಾವೆಲ್ಲರೂ ಗಮನಿಸ್ತಾ ಇದ್ದೀರಾ, ನಮ್ಮ ಹಿಂದಿನ ಶಾಸಕರು ಯಾವ ರೀತಿ ಚಿಕ್ಕಬಳ್ಳಾಪುರ ಕಾರ್ಯವೈಖರಿ ಆಗಿತ್ತು ಅಂದರೆ, ಸಿ ವಿ ವೆಂಕಟರಾಯಪ್ಪ ಅವರಿಂದ ಹಿಡಿದು ಚಿಕ್ಕಬಳ್ಳಾಪುರ ಕೇಂದ್ರ ಸ್ಥಾನದಲ್ಲೇ ಇದ್ದರು. ಸಿ ವಿ ವೆಂಕಟರಾಯಪ್ಪ ಆಗಿರ್ಬೋದು, ರೇಣುಕಾ ರಾಜೇಂದ್ರನ್ ಅವರಾಗಿರ್ಬೋದು, ನಮ್ಮ ಎಮ್ ಎಲ್ ಎ ಅನ್ಸೂಯಮ್ಮ ಅವರಾಗಿರ್ಬೋದು, ಪೇಪರ್ ಮುನಿಯಪ್ಪ ಅವರಾಗಿರ್ಬೋದು, ಅದೇ ರೀತಿ ನಮ್ಮ ಶಿವಾನಂದಣ್ಣ ಅವರಾಗಿರ್ಬೋದು, ಅದೇ ರೀತಿ ನಮ್ಮ ರೈತ ಮಗ ಅಂತಲೇ ಹೆಗ್ಗಳಿಕೆಗೊಳಪಟ್ಟಿರುವಂಥ ಮಾನ್ಯ ಶಾಸಕರು ಬಚ್ಚೇಗೌಡರು ಕೂಡ ಚಿಕ್ಕಬಳ್ಳಾಪುರ ಕೇಂದ್ರ ಸ್ಥಾನದಲ್ಲಿ ಇದ್ದುಕೊಂಡೇ ಜನಸೇವೆಗೆ ಅವಕಾಶ ಮಾಡಿಕೊಡ್ತಾಯಿದ್ರು. ಅದೇ ರೀತಿ ನಮ್ಮ ಎಸ್ ಎಂ ಮುನಿಯಪ್ಪರವರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲೇ ಅವರು ನೆಲೆಸಿ ಕೇಂದ್ರ ಸ್ಥಾನದಲ್ಲಿ ಜನರ ಕಷ್ಟ ಸುಖ, ಅವರು ಕಷ್ಟದಲ್ಲಾಗಿರ್ಬೋದು ಸುಖದಲ್ಲಾಗಿರ್ಬೋದು, ಅವರು ಸ್ಪಂದಿಸುವಂಥ ಕೆಲಸ ಮಾಡಿದರು. ಅದೇ ರೀತಿ ಕಳೆದ ಎರಡು ಸಾವಿರದ ಹದಿಮೂರರಿಂದ ಕೂಡ ನನ್ನ ಕೈಲಾದಂಥ ಅಳಿಲು ಸೇವೆ ಮಾಡಿಕೊಂಡು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನಾನು ಜನಸೇವೆಯಲ್ಲಿ ನಿರಂತರವಾಗಿ ತೊಡ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಭಗವಂತನ ಆಶೀರ್ವಾದ, ನಮ್ಮ ಶ್ರೀ ಕ್ಷೇತ್ರ ನಂದೀಶ್ವರನ ಆಶೀರ್ವಾದ, ನಿಮ್ಮ ಸಹಕಾರ, ಜನಾಶೀರ್ವಾದ, ಪಕ್ಷದ ಹೈಕಮಾಂಡ್ ಆಶೀರ್ವಾದ ನನ್ನ ಮೇಲಿದ್ದರೆ ಖಂಡಿತ ಎಲ್ಲ ಸಿದ್ಧತೆಗಳನ್ನು ಕೂಡ ನಾನು ಕೂಡ ಸ್ಪರ್ಧೆ ಮಾಡೋದಕ್ಕೆ ಏನು ಬೇಕೋ, ಆಕಾಂಕ್ಷಿ ಆಗಿರೋದಕ್ಕೆ ಏನು ಸಾಮರ್ಥ್ಯ ಬೇಕೋ ಅದನ್ನೆಲ್ಲ ಕೂಡ ಸಿದ್ಧಪಡಿಸಿದ್ದೀನಿ ಸರ್.
ಸರ್, ಪಕ್ಷನಿಷ್ಠನ ಅಥವಾ ವ್ಯಕ್ತಿನಿಷ್ಠವಾಗಿರ್ತೀರಾ ನೀವು ಮುಂದಿನ ದಿನಗಳಲ್ಲಿ?
ಸರ್, ನಾನು ಸುಮಾರು ಬಾರಿ ಈ ಹಿಂದೆ ಕಳೆದ ಚುನಾವಣೆಗಳಲ್ಲಿ ನಾವು ಡಾಕ್ಟರ್ ಕೆ ಸುಧಾಕರ್ ಅವ್ರ ಪರ ಕೆಲಸ ಮಾಡಿದ್ವಿ, ಅವ್ರ ಜೊತೆ ಗುರುತಿಸ್ಕೊಂಡಿದ್ವಿ. ಕಳೆದ ಎರಡು ವರ್ಷಗಳಿಂದ ನಮ್ಮ ಫೌಂಡೇಶನನ್ನು ನಾವು ಸ್ಥಾಪನೆ ಮಾಡಿಕೊಂಡು ಸ್ವತಂತ್ರವಾಗಿ ನಾವು ಸೇವೆಯನ್ನು ಮಾಡ್ಕೊಂಡು ಬಂದಿದ್ವಿ. ಪಕ್ಷ ನಿಷ್ಠೆಯಾಗೆ ಕೆಲಸ ಮಾಡ್ತೀವಿ. ಈಗ ಸುಮಾರು ಚುನಾವಣೆಗಳಲ್ಲಿ ನಮ್ಮದೇ ಆದಂಥ ಸಹಕಾರ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಬೆಂಬಲಿಗರಿಗಾಗಿರ್ಬೋದು, ಪಕ್ಷದ ಚಟುವಟಿಕೆಗಳಾಗಿರ್ಬೋದು, ನನ್ನದೇ ಆದಂಥ ಕೆಲಸವನ್ನು ನಾನು ಪಕ್ಷದಲ್ಲಿ ಮಾಡಿಕೊಂಡೇ ಬಂದಿದ್ದೀನಿ. ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಮುಂದಿನ ದಿನಗಳಲ್ಲೂ ಪಕ್ಷ ಬಲಪಡಿಸೋದಕ್ಕೆ ಏನು ಬೇಕು, ನಮ್ಮ ಯುವಕರನ್ನ ಮುನ್ನಡೆಸೋದಕ್ಕೆ ಏನು ಬೇಕು, ಆ ಎಲ್ಲ ಕೆಲಸಗಳಿಗೂ ನನ್ನ ಶಕ್ತಿ ಮೀರಿ ಸಹಾಯ ಮಾಡುವಂಥದ್ದಾಗಿರ್ಬೋದು, ಸೇವೆ ಮಾಡುವಂಥದ್ದಾಗಿರ್ಬೋದು. ಪಕ್ಷದಲ್ಲಿ ಕೆಲಸ ಒಬ್ಬ ಕಾರ್ಯಕರ್ತನಾಗಿ ಎಲ್ಲರೂ ಏನು ಕೆಲಸ ಮಾಡ್ತಾರೋ ಆ ಕೆಲಸ ಮಾಡುವಂಥ ಕೆಲಸ ಖಂಡಿತವಾಗೂ ನಾನು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಮಾಡ್ತೀನಿ ಸರ್.
ಏನ್ ಬಿಜೆಪಿನಲ್ಲಿ ಇದಕ್ಕಿದ್ದಂಗೆ ನಿಮಗೆ ಟಿಕೆಟ್ ಭಾರಿ ಡಿಮ್ಯಾಂಡ್ ಬರ್ತದಿಲ್ಲ ಯಾಕೆ?
ಸರ್, ಬಿ ಜೆ ಪಿಯಲ್ಲಿ ಡಿಮ್ಯಾಂಡ್ ಬರ್ತದ ಇಲ್ಲ ಗೊತ್ತಿಲ್ಲ. ನಾವು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಈಗ ತಮಗೆಲ್ರಿಗೂ ಗೊತ್ತೇ ಇದೆ, ಒಂದು ಪಕ್ಷ ಮುಂಚೂಣಿಯಲ್ಲಿದ್ದಾಗ ಪಕ್ಷವನ್ನು ಎಲ್ಲರೂ ಸಮಾಜ ಸೇವೆಯಲ್ಲಿ ಗುರುತಿಸ್ಕೊಂಡಾಗ ನನಗೂ ಒಬ್ಬ ಒಂದು ಅವಕಾಶ ಬೇಕು ಅಂತ ಕೇಳೋ ಪರಿಸ್ಥಿತಿ ಚಿಕ್ಕಬಳ್ಳಾಪುರದಲ್ಲಿ ನಿರ್ಮಾಣ ಆಗಿದೆ. ಅದರಲ್ಲಿ ನಾನು ಒಬ್ಬನು ಕೂಡ ಇದ್ದೀನಿ ಸರ್.
ಯಾರು ಯಾವ ಪಕ್ಷದಿಂದ ನೀವು?
ಬಿ ಜೆ ಪಿಯಿಂದನೇ ಮಾಡ್ತೀವಿ ಸರ್ ನಾವು. ಬಿ ಜೆ
ಅಲ್ಲ, ಈಗ ನೀವು ಯತ್ನಾಳ್ ಅವ್ರ ವಿಷಯ ಹೇಳಿದ್ರಿ, ಈಶ್ವರಪ್ಪನವ್ರ ವಿಷಯ ಹೇಳಿದ್ರಿ, ಭಾರತೀಯ ಜನತಾ ಪಕ್ಷದಿಂದ ಇಬ್ರು ದೂರ ಇದ್ದಾರೆ. ನಿಮ್ದು ಯಾವ ಪಕ್ಷ?
ಖಂಡಿತ ಸರ್, ಈಗ ನಮ್ಮ ಈಶ್ವರಪ್ಪ ಅವರು ಇರ್ಬೋದು, ನಮ್ಮ ಯತ್ನಾಳ್ ಅವರು ಇರ್ಬೋದು, ಇಬ್ಬರೂ ಕೂಡ ನಮ್ಮ ಮಾನ್ಯ ನರೇಂದ್ರ ಮೋದಿಗಳಾದಂಥ ಪ್ರ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರ ಒಂದು ನೇತೃತ್ವದಲ್ಲಿ ಅವರು ಕಾರ್ಯಾಚರಣೆಯನ್ನು ಮಾಡಿಕೊಂಡೇ ಬಂದಿದ್ದಾರೆ. ಇವಾಗಲೂ ಕೂಡ ಅವರು ಅವ್ರ ಪರನೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಆಶೀರ್ವಾದ, ಪಕ್ಷದ ಆಶೀರ್ವಾದ. ನಾನು ಆವಾಗಲೇ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೆ. ಹೈಕಮಾಂಡ್ ತೀರ್ಮಾನ, ಪಕ್ಷದ ಆಶೀರ್ವಾದ, ಜನಾಶೀರ್ವಾದ, ನಿಮ್ಮ ಸಹಕಾರ, ಇವೆಲ್ಲನೂ ನಮ್ಮ ಜೊತೆ ನಿಂತ್ಕೊಂಡ್ರೆ ಅದಕ್ಕೆ ಪೂರ್ತಿ ಸಮರ್ಥನಾಗಿ ನಾನು ನಿಂತ್ಕೊಳ್ಳೋಂಥ ಕೆಲಸ ಮಾಡ್ತೀನಿ
ಅಲ್ಲ, ಚುನಾವಣೆ ದೃಷ್ಟಿಕೋನ ಇಟ್ಕೊಂಡು ನೀವು ಈ ಸೇವಾ ಕಾರ್ಯಗಳು ಹಮ್ಮಿಕೊಂತ ಇದ್ದೀರಾ.
ಸರ್. ಇವತ್ತು.
ಸರ್. ಈಗ
ಈ ಚುನಾವಣೆ ಹತ್ರ ಬರೋ ಸಂದರ್ಭದಲ್ಲಿ ನೀವು ಶುರು ಮಾಡಿದ್ದೀರಾ.
ಇಲ್ಲ ಸರ್, ಈಗ ಎರಡು ಸಾವಿರದ ಹದಿಮೂರರಿಂದ ಕೂಡ ನಾನು ಚಿಕ್ಕಬಳ್ಳಾಪುರದಲ್ಲಿ ತನ್ನ ಕೈಲಾದ ಸಹಾಯವನ್ನು ಮಾಡ್ಕೊಂಡು ಬಂದಿದ್ದೀನಿ. ಚುನಾವಣೆ ಈಗ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬರ್ತದೆ. ನಾವು ಚುನಾವಣೆ ಗಮನದಲ್ಲಿ ಇಟ್ಕೊಂಡು ಮಾಡಂಗಿದ್ದಿದ್ರೆ ಎರಡು ಸಾವಿರದ ಹದಿಮೂರರಲ್ಲೇ ಮಾಡ್ತಾಯಿದ್ವಿ. ಈಗ ನಾವು ಸಮಾಜ ಸೇವೆಯಲ್ಲಿ ನಿರಂತರವಾಗಿ ತೊಡೆದಿರೋದ್ರಿಂದ ಭಗವಂತನ ಆಶೀರ್ವಾದ, ಹೈಕಮಾಂಡ್ ತೀರ್ಮಾನ. ಈಗ ನಮ್ಮ ಈಶ್ವರಪ್ಪ ಅವ್ರ ಮನೆಯಲ್ಲ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ ನೋಡ್ರಿ, ಅವರು ಯುವಕ, ಚಿಕ್ಕಬಳ್ಳಾಪುರದಲ್ಲಿ ಯುವಕ, ಅವರು ಇಡೀ ಪ್ರಪಂಚ ಮೆಚ್ಚುವಂಥ ಕೆಲಸ, ಒಂದು ಕಡೆ ಗೋ ರಕ್ಷಣೆ, ಮತ್ತೊಂದು ಕಡೆ ಗೋ ಗೋ ಪಡೆದಂಥ ಕುಟುಂಬ ರಕ್ಷಣೆ, ಎರಡೂ ರಕ್ಷಣೆ ಆಗುವಂಥ ಕೆಲಸವನ್ನು ಮಾಡಿದ್ದಾರೆ. ಇದನ್ನು ಸ್ಫೂರ್ತಿಯಾಗಿ ತಗೊಳ್ಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರ ರಚನೆ ಆಗಬೇಕಂದ್ರೆ ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಉಳಿಬೇಕಂದ್ರೆ ಇಂಥ ಕಾರ್ಯಗಳನ್ನು ಸರ್ಕಾರದ ಮಟ್ಟದಲ್ಲಿ ಮಾಡಬೇಕಂತಲೂ ಕೂಡ ಅವ್ರು ಆಗ್ರಹ ಮಾಡಿದ್ದಾರೆ. ಇದೇ ರೀತಿ ನನಗೆ ಹೈಕಮಾಂಡ್ನಿಂದ ನಾನು ಕಾರ್ಯಕ್ರಮವನ್ನು ಮಾಡಿದ್ದಾದಮೇಲೆ ಡೆಲ್ಲಿಯಿಂದನೂ ಕೂಡ ನನಗೆ ಕರೆ ಮಾಡಿ ಉತ್ತಮವಾದ ಕೆಲಸ ಮಾಡ್ತಾ ಇದ್ದೀರಾ, ಮುಂದುವರಿಸಿ, ಪಕ್ಷದಲ್ಲಿ ಈ ಕೆಲಸ ಕಾರ್ಯಗಳನ್ನು ಮುಂದುವರಿಸಿ, ಅವಕಾಶ ಬಂದರೆ ತಮಗೆ ಸಹಾಯ ಮಾಡುವಂಥ ಕೆಲಸ ಮಾಡಿಕೊಡ್ತೀವಿ ಅಂತ ನನಗೆ ಭರವಸೆ ಕೊಟ್ಟಿದ್ದಾರೆ.